ಇನ್ನು belagavi ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳು ಒಂದು ಹೊಸ ಪ್ಲಾನ್ ರೂಪಿಸಿದಾವೆ. belagavi ಅಧಿವೇಶನದಲ್ಲಿ ಏನೇ ಕೇಳಿದ್ರೂ ಕೂಡ cm siddaramaiah ಅವ್ರನ್ನ ಸರಿಗಟ್ಟೋದಕ್ಕಾಗಲ್ಲ. ಹೋರಾಟ ಮಾಡಿದ್ರೂ ಕೂಡ ಸರ್ಕಾರ ಬಗ್ಗೋದಿಲ್ಲ. ಹೀಗಾಗಿ ವಿಪಕ್ಷಗಳು ಹೊಸ ಪ್ಲಾನ್ ರೂಪಿಸಿದಾವೆ. ಸರ್ಕಾರದ ವಿರುದ್ಧದ ಹೋರಾಟದ ಕಾರ್ಯ ಏನಿದೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥದ್ದನ್ನ ಆ ಯೋಜನೆಯಲ್ಲಿ ಬದಲಾವಣೆಯನ್ನ ಮಾಡ್ತಾ ಇದೆ. ಜನತಾ ನ್ಯಾಯಾಲಯದಲ್ಲೇ ನ್ಯಾಯ ಪಡೆಯೋದಕ್ಕೆ ಅಂತ ವಿಪಕ್ಷಗಳು ನಿರ್ಧಾರ ಮಾಡಿದಾವೆ. ಅಂದರೆ ಅಧಿವೇಶನದಲ್ಲಿ ಸರ್ಕಾರವನ್ನು ಸುತ್ತುವರಿಯುವಂಥದ್ದಾಗಿರಬಹುದು, ಅಥವಾ ವಿಪಕ್ಷದ ಒಂದು ಹೋರಾಟ ಏನಿದೆ, ಅಂದರೆ ಸದನದಲ್ಲಿ ಮಾಡುವಂತಹ ಹೋರಾಟ, ಇದು ಯಾವುದು ಕೂಡ ಫಲ ಕೊಡೋದಿಲ್ಲ ಅಂತ ವಿಪಕ್ಷಗಳಿಗೆ ಗೊತ್ತಾಗ್ತಾ ಇದೆ. ಹೀಗಾಗಿ ಜನರ ಎದುರು ಹೋರಾಟ ಮಾಡೋದಕ್ಕೆ, ಜನರ ನಡುವೆ ಹೋರಾಟ ಮಾಡೋದಕ್ಕೆ ಅಂತ ಈಗ ವಿಪಕ್ಷಗಳು ನಿರ್ಧಾರವನ್ನು ಮಾಡಿದ್ದಾವೆ. ರಾಜ್ಯ ಸರ್ಕಾರ ಜನ ವಿರೋಧಿ ನಿಲುವಿನ ಸರ್ಕಾರ ಅಂತ ಬಿಂಬಿಸೋದಕ್ಕೆ bjp ಪ್ಲಾನ್ ರೂಪಿಸ್ಕೊಳ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧದ ಹಗರಣಗಳ ವಿಚಾರಗಳನ್ನು ಜನರಿಗೆ ತಲುಪಿಸೋದಕ್ಕೆ ಅಂತ ಈಗ ವಿಪಕ್ಷಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಸದನದ ಒಳಗಡೆಯ ಹೋರಾಟಕ್ಕಿಂತ ಸದನದ ಹೊರಗೆ ಏನು ಹೋರಾಟ ಮಾಡ್ತೀವಿ ಅದೇ ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ. ಹೀಗಾಗಿ ಸದನದ ಹೊರಗೆ ಹೋರಾಟ ಮಾಡೋಣ ಅಂತ ಈಗ ವಿಪಕ್ಷಗಳು ನಿರ್ಧಾರವನ್ನ ಮಾಡಿರುವಂಥದ್ದು. ಸದನದೊಳಗೆ ಏನೇ ಕಸರತ್ತು ಮಾಡಿದರೂ ಕೂಡ ಸರ್ಕಾರ ಅದನ್ನು ಎದುರಿಸುತ್ತೆ. cm siddaramaiah ಅವರನ್ನ ಸರಿಗಟ್ಟು ಮಾತನಾಡೋದಕ್ಕೆ ಯಾರಿಗೂ ಆಗೋದಿಲ್ಲ. ಏನೇ ಒಂದು ದಾಖಲಾತಿಗಳನ್ನು ಇಟ್ಟರೂ ಕೂಡ ರಾಜ್ಯ ಸರ್ಕಾರ cm siddaramaiah ಅವರು ಅದನ್ನು ಸಮರ್ಥವಾಗಿ ಎದುರಿಸ್ತಾರೆ. ಇನ್ನು cm siddaramaiah ಅವರಿಗೆ ಸರಿಗಟ್ಟುವಂತಹ ನಾಯಕತ್ವ ಕೂಡ bjpಯಲ್ಲಿ ಇಲ್ಲ, ನಾಯಕತ್ವದ ಕೊರತೆ ಕೂಡ ಇದೆ. ಹೀಗಾಗಿ ಸರ್ಕಾರದ ವಿರುದ್ಧ ಇರುವಂತಹ ಹಗರಣಗಳೇನಿದೆ ಅದನ್ನು ಕೂಡ ಸದನದಲ್ಲಿ ಇಟ್ಟರೆ bjp ಕಾಲದ bjp ಅವಧಿಯಲ್ಲಿ ಆಗಿರುವಂತಹ ಹಗರಣಗಳು ಅದನ್ನು ಕೂಡ ಪ್ರಸ್ತಾಪ ಮಾಡುವಂತಹ ಕೆಲಸವನ್ನು cm siddaramaiah ಅವರು ಮಾಡ್ತಾರೆ. ಇದೇ ಕಾರಣಕ್ಕಾಗಿ ಹೊರಗಡೆ ಅಂದರೆ ಜನರ ನಡುವೆ ಹೋರಾಟ ಮಾಡೋದಕ್ಕೆ ಅಂತ ವಿಪಕ್ಷಗಳು ನಿರ್ಧಾರ ಮಾಡಿದ್ದಾವೆ. ಸದನದ ಹೊರಗೆ ಹೋರಾಟ ಮಾಡಿ ಜನರ ಜೊತೆಯಲ್ಲಿ ಬೆರೆತು ಸರ್ಕಾರದ ಒಂದು ಭ್ರಷ್ಟಾಚಾರಗಳನ್ನು, ಹಗರಣಗಳನ್ನು ಎಲ್ಲವನ್ನೂ ಕೂಡ ಜನರಿಗೆ ತಲುಪಿಸೋದಕ್ಕೆ ಅಂತ ಚಿಂತನೆಯನ್ನ ಮಾಡ್ತಾ ಇದ್ದಾವೆ. ಜನರನ್ನ ಒಳಗೊಂಡು ಹೋರಾಟ ರೂಪಿಸಿ ಅಭಿಪ್ರಾಯ ಅಂದರೆ ಜನಾಭಿಪ್ರಾಯವನ್ನು ರೂಪಿಸೋದಕ್ಕೆ ಅಂತ ವಿಪಕ್ಷಗಳು ತಯಾರಿ ಮಾಡ್ತಿದ್ದಾವೆ. ಆದರೆ ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದರೆ congerss ಕೂಡ ಎಲ್ಲೆಲ್ಲಿ bjp ಹೋರಾಟ ಮಾಡುತ್ತೆ, ಎಲ್ಲೆಲ್ಲಿ bjp ಜನರ ನಡುವೆ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡುತ್ತೆ, ಅಲ್ಲಲ್ಲಿ ಜನಜಾಗೃತಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಅಂತ ರಾಜ್ಯ ಸರ್ಕಾರ ನಿರ್ಧಾರ ಮಾಡ್ತಿದೆ.